ನಿಮ್ಮ ಆಶೀರ್ವಾದಗಳೇ ನಮಗೆ ಶ್ರೀರಕ್ಷೆ ಅಂತ ಹೇಳ್ತಾ, ಇವತ್ತು ತಾಲೂಕಾ ಶರಣ ಸಾಹಿತ್ಯ ಮತ್ತು ಪರಿಷತ್ ತಾಳಿಕೋಟಿ ಕದಳಿ ವೇದಿಕೆಯ ವತಿಯಿಂದ ನಡೆದಿರುವಂತಹ ಈ ಒಂದು ಶಿಕ್ಷಕರ ದಿನಾಚರಣೆ ಅಂಗವಾಗಿ ಸಾಧಕಿಯರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಂಡಿದ್ದಾರೆ. ಈ ಸನ್ಮಾನ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಹಿರಿಯರಿಗೂ ಮೊದಲು ನಾನು ನನ್ನ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಶಿಕ್ಷಕರ ದಿನಾಚರಣೆ. ನಾವು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನ ಶಿಕ್ಷಕರ ದಿನವನ್ನಾಗಿ ಆಚರಿಸ್ತಾ ಇದ್ದೇವೆ. ಅಂಥ ಒಬ್ಬ ಆದರ್ಶ ತತ್ವಜ್ಞಾನಿ, ಸ್ಮರಣಾಶಕ್ತಿಯನ್ನು ಹೊಂದಿರುವಂತಹ ಅಗಾಧ ರಾಷ್ಟ್ರದ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಯಾಗಿ ತಮ್ಮ ಸೇವೆಗೈದಂತಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಗೆ ಕೂಡ ನಾವು ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುವುದರ ಮುಖಾಂತರ ಇವತ್ತು ನಾವು ಅವರ ಜನ್ಮದಿನವನ್ನ ಆಚರಿಸ್ತಾ ಇದ್ದೇವೆ. ಈ ವೇದಿಕೆ ಮೇಲೆ ನಾನು ನಿಂತಿರೋದು ತುಂಬಾ ಖುಷಿಯ ಸಂಗತಿ. ಯಾಕಂತಂದ್ರ ಎಲ್ಲ ನಮ್ಮ ಮಾರ್ಗದರ್ಶಕರು ನಮ್ಮ ವೇದಿಕೆ ಮೇಲೆ ಕೂತ್ಕೊಂಡಿದ್ದಾರೆ. ಆ ಮಾರ್ಗದರ್ಶಕರ ಅಡಿಯಲ್ಲಿ ನಾನು ಬೆಳೆಯುತ್ತಿರುವ ಒಂದು ಇನ್ನೂ ಬೆಳೆಯುತ್ತಿರುವಂತಹ ಒಬ್ಬ ಒಂದು ಮಹಿಳೆ, ಅವರ ಮಾರ್ಗದರ್ಶನದಲ್ಲಿ ನಾನು ಅವರ ಜೊತೆಗೆ ಕೂತ್ಕೊಂಡು ಸನ್ಮಾನವನ್ನ ಸ್ವೀಕರಿಸ್ತೀನಿ ಅಂತಂದ್ರೆ ಇಂಥ ಪುಣ್ಯ ಇನ್ನೆಲ್ಲಿ ಇಲ್ಲ ಅಂತ ನಾನು ಅನ್ಕೊಂಡಿದ್ದೇನೆ. ಅಂತ ಇವತ್ತು ನನ್ನನ್ನ ಕರೆದು ನಮ್ಮ ಈ ಉಮಾ ಮೇಡಮ್ ಅವರು ಫೋನ್ ಹಚ್ಚಿದ್ರು ನನಗೆ, ನೀವು ಹಿಂಗ ನಾವು ಶಿಕ್ಷಕರ ದಿನಾಚರಣೆ ದಿನ ನಾವು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಮೇಡಮ್ ಅವರೇ, ನಿಮ್ಮನ್ನು ಗುರುತಿಸಿದ್ದೀವಿ, ನೀವೊಬ್ರು ಸಾಧಕಿ ಅಂತ ನಮ್ಮ ಗಮನಕ್ಕೆ ಬಂದಿದೆ, ನಾವು ನಿಮ್ಮ ಪ್ರೀತಿಪೂರ್ವಕ ನಮ್ಮ ಒಂದು ಸ್ವಾಗತ, ನಮ್ಮ ಒಂದು ಸನ್ಮಾನವನ್ನ ಸ್ವೀಕರಿಸ್ಬೇಕಂತ ಹೇಳಿದಾಗ, ಆಯ್ತು ರೀ ಮೇಡಮ್ ಅವರೇ ನಾವು ಬರ್ತೀವಿ ಅಂತ ಹೇಳಿ ಅವರು ಕೊಟ್ಟಂತ ಸಮಯಕ್ಕೆ ಸರಿಯಾಗಿ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿ ಅವರ ಸನ್ಮಾನವನ್ನ ಕೂಡ ನಾನು ಸ್ವೀಕರಿಸ್ಕೊಂಡಿದ್ದೇನೆ. ನಿಮ್ಮ ಪ್ರೀತಿ ನಮ್ಮ ಮೇಲೆ ಸದಾ ಇರಲಿ, ನಾವು ನಿಮ್ಮೊಂದಿಗಿರ್ತೇವೆ, ನೀವು ನಮ್ಮೊಂದಿಗಿರ್ರಿ ಅನ್ನುವಂತಹ ಮಾತನ್ನು ಹೇಳ್ತಾ ಈ ವೇದಿಕೆಗೆ ನಮ್ಮನ್ನ ಕರೆಸಿ ಗುರುತಿಸಿ ಪರಿಚಯಿಸಿ ಸನ್ಮಾನಿಸಿದಂತಹ ಈ ವೇದಿಕೆಗೆ ನನ್ನ ಹೃನ್ಮನದ ನಮನಗಳನ್ನ ಕೂಡ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಈ ಒಂದು ವೇದಿಕೆ ಮೇಲೆ ನಿಂತು ನಾವು ಕೂಡ ನಮ್ಮ ಗುರುಗಳನ್ನ ನೆನೆಸ್ಕೊಳ್ಬೇಕಾಗ್ತದೆ. ಇವತ್ತು ಗುರು ಒಂದು ಶಿಕ್ಷಕರ ದಿನಾಚರಣೆ. ಯಾಕಂತಂದ್ರ ನಾವು ರಾಷ್ಟ್ರದ ನಿರ್ಮಾಪಕರು ಶಿಕ್ಷಕರು. ಶಿಕ್ಷಕರು ತರಗತಿ ಕೋಣೆ ಒಳಗ ಮಕ್ಕಳ ಭವಿಷ್ಯ ಅಡಗ್ತದಂತ ತಿಳ್ಕೊಂಡು ನಮ್ಮ ರಾಧಾಕೃಷ್ಣನ್ ಅವ್ರು ಹೇಳಿದ್ರು. ತರಗತಿಯ ಕೋಣೆ ಒಳಗ ಮಗು ಏನಾಗ್ತದೋ ಗೊತ್ತಿಲ್ಲ, ಆ ಮಗು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ವೈದ್ಯರಾಗ್ಬೋದು, ಸಂಗೀತಗಾರನಾಗ್ಬೋದು, ಕಲಾವಿದನಾಗ್ಬೋದು, ರೈತನಾಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಆದ್ರೆ ಅದನ್ನೆಲ್ಲ ಮಾಡುವಂತವ್ರು ಯಾರು? ಒಬ್ಬ ಶಿಕ್ಷಕರು. ಆ ಶಿಕ್ಷಕರ ಕೈಲಿರುವಂತ ಮಗು ಮುಂದೊಂದು ದಿನ ಉತ್ತಮ ಪ್ರಜೆಯಾಗಿ ಭಾರತದ ಹೆಮ್ಮೆಯ ಮಗುವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದ. ಆ ನಿಟ್ಟಿನಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಕೇಳಿದಾಗ, ನಿಮ್ಮ ಜನ್ಮದಿನ ನಾವು ಆಚರಿಸ್ತೀವಿ ಅಂತ ಹೇಳಿದ್ರೆ ಅವ್ರು ಹೇಳಿದ್ರು, ನನ್ನ ಜನ್ಮದಿನ ಬೇಡ, ನನ್ನ ಜನ್ಮದಿನದ ಬದಲಾಗಿ ರಾಷ್ಟ್ರದಲ್ಲಿ ಸಾಕಷ್ಟು ಜನ ಶಿಕ್ಷಕರು ಮಕ್ಕಳ ಭವಿಷ್ಯಕ್ಕಾಗಿ ಶ್ರಮಿಸ್ತಾ ಇದ್ದಾರೆ, ಅವರಿಗೊಂದು ಸಮಾಜದಲ್ಲಿ ಸನ್ಮಾನ ದೊರೀಬೇಕು, ಅವರಿಗೊಂದು ಗೌರವ ಸಿಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವರು ನನ್ನ ಜನ್ಮದ ದಿನವನ್ನ ನೀವು ಶಿಕ್ಷಕರ ದಿನವನ್ನಾಗಿ ಮಾಡ್ರಿ ಅಂತ ಹೇಳಿದಾಗ ಅಂದಿನಿಂದ ಇಂದಿನವರೆಗೂ ಕೂಡ ಇಡೀ ದೇಶಾದ್ಯಂತ ನಮ್ಮ ಸರ್ವಪಲ್ಲಿ ರಾಧಾಕೃಷ್ಣರವರ ಜನ್ಮದಿನವನ್ನ ಶಿಕ್ಷಕರ ದಿನವನ್ನಾಗಿ ಆಚರಿಸ್ತಾ ಬಂದಿದ್ದೇವೆ.
ಇವತ್ತು ಈ ವೇದಿಕೆ ಮೇಲೆ ನಾವು ಅವರ ಒಂದು ಜನ್ಮದಿನದಂದು, ಅದ ವಿಶೇಷವಾಗಿ ಶಿಕ್ಷಕರ ದಿನದಂದು ನಾವು ಸನ್ಮಾನ ತಗೋತೀವಿ ಅಂತಂದ್ರೆ ನಾವು ಬಹಳ ಪುಣ್ಯವಂತರು ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ನಮ್ಮ ಕಲಬುರಗಿ ಮೇಡಮ್ ಅವರಾಗಿರ್ಬೋದು, ಸಜ್ಜನ್ ಮೇಡಮ್ ಅವರಾಗಿರ್ಬೋದು, ಅವ್ರ ಮಾರ್ಗದರ್ಶನದಲ್ಲಿ ಬೆಳೆದಂಥವಳು ನಾನು. ಕಲಬುರಗಿ ಮೇಡಮ್ ಅವರು BO ಆಗಿ, ಪ್ರಭಾರಿ BO ಆದಾಗ ನಮ್ಮ ಸ್ಕೂಲಿಗೆ ವಿಸಿಟ್ ಕೊಟ್ಟಿದ್ರು. ಅವಾಗ್ಲಿಂದ ನಾವು ಈಗ ಅವರು ಉಪನ್ಯಾಸಕರಾಗಿ ನಮ್ಮ ಸ್ಕೂಲ್ ದತ್ತು ತಗೊಂಡಾರ. ಅವ್ರು ನಮ್ಮ ಸ್ಕೂಲಿಗೆ ಆಗಾಗ ವಿಸಿಟ್ ಮಾಡ್ತಾರೆ. ನಾವು ಮಾಡಿದಂಥ ಎಲ್ಲ ಒಂದು ಅಲ್ಲಿರುವಂಥ ಒಂದು ಸಾಧನೆಯನ್ನು ನೋಡಿ ಅವ್ರು ಬಹಳ ಪ್ರೋತ್ಸಾಹಿಸ್ತಾರೆ ನಮ್ಗೆ. ಯಾಕಂತಂದ್ರೆ ಮಾಡುವಂಥ ಕೆಲಸಗಾರಿಗೆ ಪ್ರೋತ್ಸಾಹಿಸರು ಭಾಳ ಬೇಕಾಗ್ತದೆ. ಪ್ರೋತ್ಸಾಹ ಇದ್ದಾಗ ಮಾತ್ರ ಅವ್ರು ಬೆಳಿಲಿಕ್ಕೆ ಸಾಧ್ಯ ಆಗ್ತದ. ಹಾಗಾಗಿ ಇಂಥ ಪ್ರೋತ್ಸಾಹದಾಯಕರ ಮಧ್ಯದಲ್ಲಿ ನಾನಿದ್ದೀನಿ, ಅವರ ಮಧ್ಯದಲ್ಲಿ ನಾನು ಕೂಡ ಸನ್ಮಾನ ಸ್ವೀಕರಿಸ್ಕೊಂಡಿನಿ ಅಂತಂದ್ರೆ ಅದು ಒಂದು ನಮಗೆ ಬಹಳ ಹೆಮ್ಮೆಯ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ. ಮತ್ತೆ ನಾವು ಕೂಡ ಇವತ್ತು ಒಬ್ಬ ನಮ್ಮಲ್ಲಿ ಅವರು ಬಸವರಾಜ್ ಕೋನ್ಸಿರ್ಸ್ಕಿ ಸರ್ ಅಂತಿದ್ರು, ಅವ್ರ ಕೈಯಲ್ಲಿ ನಾನು 7ನೇ ತರಗತಿ ಕಲ್ತಿದ್ದೆ. ಅವರು ನಮ್ಮೂರಲ್ಲೇ ಮಲ್ಲಾದಲ್ಲಿ ಅವರು ಕೂಡ ಮನೆ ಮಾಡ್ಕೊಂಡಿದ್ರು. ನಾನು ಕೂಡ ಎಲ್ಲಿ 22 ವರ್ಷ ಸೇವೆ ನಂದು, 22 ವರ್ಷ ಸೇವೆಯಲ್ಲಿ ಯಾವ ಊರಲ್ಲಿ ನಾನು ನೌಕರಿ ಮಾಡ್ತೀನಿ ಅದೇ ಊರಲ್ಲಿ ಮನೆ ಮಾಡ್ಕೊಂಡಿದ್ದೀನಿ. ಸಿಟಿ ಒಳಗೆ ನಾ ಎಲ್ಲೇ ಇಲ್ಲ. 22 ವರ್ಷ ನಾನು ಹಳ್ಳಿಯಲ್ಲಿ ನನ್ನ ಜೀವನವನ್ನು ಕಳೆದೆ, ಮಕ್ಕಳ ಮಧ್ಯದಲ್ಲಿ ನನ್ನ ಜೀವನವನ್ನು ಕಳೆದಿದ್ದೇನೆ. ಯಾಕಂದ್ರೆ ನಾನು ಸಿಟಿಲಿಂದ ಹೋಗ್ಬೇಕು, ಸಮಯಕ್ಕೆ ನಾನು ಬಹಳ ಬೆಲೆ ಕೊಡ್ತೀನಿ. ಇದು ನನ್ನ ಒಂದು ಸ್ವಭಾವ. ನನ್ನ ಒಂದು ಚಿಕ್ಕವಳಿರುವಾಗಲೇ ಸ್ಕೂಲಿಂದ ಶಾಲೆಗೆ ಹೋಗ್ಬೇಕಾದ್ರೂ ಕೂಡ ನಾನು ಸರಿಯಾದ ಸಮಯಕ್ಕೆ ಹೋಗ್ತಿದ್ದೆ, ಸರಿಯಾದ ಸಮಯಕ್ಕೆ ಬರ್ತಿದ್ದೆ. ಒಂದು ದಿನ ಹಾಜರಿ ಕಡಿಮೆ ಆದ್ರೆ ನನ್ನ ಮನಸ್ಸಿಗೆ ಭಾಳ ನೋವು ಆಗ್ತಾ ಇತ್ತು. ಈಗೂ ಕೂಡ ಹಾಗೆ ನಾನು ಎಲ್ಲಿ ಹೋದ್ರೂ ಬೆಳಗ್ಗೆ ಒಂದೇ ಸೈ, ಮಧ್ಯಾಹ್ನ ಒಂದು ಸೈ ಮಾಡ್ತೀನಿ. ಮತ್ತೆ ನಾ ಬೆಳಗ್ಗೆ 9:30ಗೆ ಸ್ಕೂಲ್ನಾಗ ಇರ್ತೀನಿ, ಸಾಯಂಕಾಲ 5 ಗಂಟೆಗೆ ಶಾಲೆ ಬಿಟ್ಟ ಮೇಲೆ ಕೀಲಿ ಹಾಕೊಂಡು ನನ್ನ ಮನೆಗೆ ನಾ ಬರ್ತೀನಿ. ಇದು ಒಂದು ಆ ಊರಲ್ಲಿ ಇದ್ದುಕೊಂಡು ಬಳಗಾನೂರಿನಲ್ಲಿ ಇದ್ದು 9 ವರ್ಷ ಆಯ್ತು. ನಾನು ಕೆಂಬಾಯಲ್ಲಿ ಕೂಡ 7 ವರ್ಷ ಸೇವೆ ಸಲ್ಲಿಸಿದೆ, ಯಾದಗಿರಿಯಲ್ಲಿ ಕೂಡ 7 ವರ್ಷ ಸೇವೆ ಸಲ್ಲಿಸಿದೆ. ಯಾವ ಊರಲ್ಲಿ ನಾನು ಸೇವೆ ಇದ್ದೆ ಅದೇ ಊರಲ್ಲಿ ಮನೆ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಜಾಸ್ತಿ ನಾನು ಆ ಊರಿನ ಸಮುದಾಯದ ಜೊತೆಗೆ, ಆ ಊರಿನ ಮಕ್ಕಳ ಜೊತೆಗೆ ಸಂಪರ್ಕವನ್ನು ಹೊಂದಿ ಆ ಊರಿನ ಅಭಿವೃದ್ಧಿಗಾಗಿ, ಮಕ್ಕಳ ಅಭಿವೃದ್ಧಿಗಾಗಿ, ನನ್ನ ಮಕ್ಕಳು ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ನನ್ನ ಜೊತೆ ಬರ್ತಾರೆ. ಆ ಊರಿನ ಪಾಲಕರು ಅಷ್ಟೊಂದು ನನ್ನ ಮೇಲೆ ಅಭಿಮಾನ ಇದೆ. ಆ ಮಕ್ಕಳು ನಾನು ರಾತ್ರಿ 11 ಗಂಟೆಗೆ ಒಂದ್ಸಲ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಕಾರ್ಯಕ್ರಮಕ್ಕೆ ಹೋಗಿದ್ವಿ, ರಾತ್ರಿ 11 ಗಂಟೆಗೆ ಬಂದ್ವಿ. ಯಾರು ಪಾಲಕರು ನನಗೆ ಫೋನ್ ಹಚ್ಚಲಿಲ್ಲ, ನಮ್ಮ ಮಕ್ಕಳು ಹೋಗ್ಯಾವ ಬರಲಿಲ್ಲ ಅಂತ. ಯಾಕಂದ್ರೆ ಆ ಮಕ್ಕಳು, ಆ ಪಾಲಕರಿಗೆ ಗೊತ್ತದ ಶಿಕ್ಷಕರ ಜೊತೆಗೆ ಹೋಗ್ಯಾರಂದ್ರೆ ನಮ್ಮ ಮಕ್ಕಳು ಬಹಳ ಸೇಫ್ಟಿ ಅದಾರ, ಏನೂ ಆಗೋದಿಲ್ಲ ಅಂತ. ನನ್ನ ಮ್ಯಾಗ ಒಂದು ವಿಶ್ವಾಸ ಅದ, ಆ ವಿಶ್ವಾಸವನ್ನು ಉಳಿಸ್ಕೊಂಡು ಹೊಂಟಿದ್ದೇನೆ. ಅದೇ ರೀತಿ ನಾನು ಮುಂದೂ ಕೂಡ ಇನ್ನ ನನ್ನ 16 ವರ್ಷ ಸೇವೆ ಇದೆ. 16 ವರ್ಷ ಸೇವೆಯಲ್ಲಿ ಕೂಡ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ, ಮಕ್ಕಳ ಭವಿಷ್ಯಕ್ಕಾಗಿ ದುಡಿತೇನೆ ಅಂತ ಈ ಸಂದರ್ಭದಲ್ಲಿ ಕೂಡ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಸುಮ್ಮನೆ ಪ್ರಶಸ್ತಿ ಸನ್ಮಾನಗಳು ಸುಮ್ಮನೆ ಬರೋದಿಲ್ಲ, ಅವು ಸಾಧಕರ ಸೊತ್ತೇ ಹೊರತು ಸೋಮಾರಿಗಳ ಸೊತ್ತಲ್ಲ ಅನ್ನುವಂಥ ಮಾತನ್ನು ಕೂಡ ನಮ್ಮಲ್ಲಿ ಬಿಟ್ಟಿ ವಜ್ರ ಗುರುಗಳಿದ್ದಾರೆ. ಅವರು ಪದೇ ಪದೇ ಹೇಳ್ತಿರ್ತಾರೆ ನಮ್ಗೆ, ಮೇಡಮ್ ಅವರೇ ಸುಮ್ಮನೆ ಯಾರಿಗೂ ಪ್ರಶಸ್ತಿಗಳು ಸಿಗೋದಿಲ್ಲ, ಯಾರಿಗೂ ನಿಮ್ಮನ್ನು ಗುರುತಿಸ್ಲಿಕ್ಕೆ ಆಗೋದಿಲ್ಲ. ಅದು ಶ್ರಮ ಅದ, ನಿಮ್ಮದು ಹಿಂದೆ ಬಹಳ ಶ್ರಮ ಅದ. ಅದಕ್ಕೆ ಅದು ಸಾಧಕರ ಸ್ವತ್ತದೇ ಹೊರತು ಸೋಮಾರಿ ಸ್ವತ್ತಲ್ಲ ಅಂತ ನಮಗೆ ಹಂಗ ಬೆಂಬಲಿಸುವಂಥವ್ರು ಇದ್ದಾರೆ, ಪ್ರೋತ್ಸಾಹಿಸುವಂಥವ್ರು ಇದ್ದಾರೆ. ಅವರೆಲ್ಲರ ಮಧ್ಯದಲ್ಲಿ ನಾನು ಬೆಳೆದು, ಅವರೆಲ್ಲ ಮಧ್ಯದಲ್ಲಿ ನಾನು ಪ್ರೋತ್ಸಾಹಿಸಿಕೊಂಡು ಇವತ್ತು ಈ ವೇದಿಕೆ ಮೇಲೆ ನಿಂತು ಮಾತಾಡಲಿಕ್ಕೆ ನನಗೆ ಅವಕಾಶ ಸಿಕ್ಕದ ಅಂತ ಅವಕಾಶ ಮಾಡಿಕೊಟ್ಟಂತ ಈ ಶರಣು ಸಾಹಿತ್ಯ ಪರಿಷತ್ತು ಮತ್ತು ಕದಳಿ ವೇದಿಕೆಯ ಅಧ್ಯಕ್ಷರಿಗೆ ಮತ್ತೊಮ್ಮೆ ತುಂಬ ಹೃದಯದ ಅಭಿನಂದನೆಗಳನ್ನು ಕೂಡ ಸಲ್ಲಿಸಿ, ನನಗೆ ಸಮಯದ ಅಭಾವ ಇರುವುದರಿಂದ ನಾನು ಬಳಗಾನೂರು ಮುಟ್ಟಬೇಕಾಗಿದೆ. ಹಾಗಾಗಿ ಎಲ್ಲ ಹಿರಿಯರ ಮಧ್ಯದಲ್ಲಿ ನಾನು ಮೊದಲು ಮಾತಾಡೀನಿ, ನನ್ನ ಕ್ಷಮೆ ಇರಲಿ. ಹಾಗಾಗಿ ನಾನು ಹೋಗ್ಬೇಕನ್ನುವಂಥ ಒಂದೇ ಕಾರಣಕ್ಕೋಸ್ಕರ ಮೊದಲು ನಾನು ಮೈಕನ್ನು ತಗೊಂಡೆ. ನನ್ನ ಒಂದೆರಡು ಅನಿಸಿಕೆಯನ್ನ ತಮ್ಮ ಮುಂದೆ ವ್ಯಕ್ತಪಡಿಸಿದ್ದೇನೆ. ಮತ್ತೆ ಸಜ್ಜನ್ ಮೇಡಮ್ ಅವರು ಮನೆಯವರು ಜಗದೀಶ್ ಸಜ್ಜನ್ ಅವರು ಕೂಡ ನಾವು ಕೆಂಬಾವಿಯಲ್ಲಿ ಕೆಲಸ ಮಾಡುವಾಗ ECO ಆಗಿದ್ದರು ಸರ್. ಬಹಳ ತುಂಬಾ ನಮ್ಗೆ ಆತ್ಮೀಯರು. ನಮ್ಮ ಎಲ್ಲ ಅವರು ಕೂಡ ಅಲ್ಲಿದ್ದಾಗಲೂ ಕೂಡ ನನಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ನಾನು ಯಾದಗಿರಿ ಜಿಲ್ಲೆ ಬಿಟ್ಟು ಬಿಜಾಪುರ ಜಿಲ್ಲೆಗೆ ಬಂದರೂ ಕೂಡ ನನಗೆ ಇಲ್ಲಿ ಕೂಡ ಬಹಳ ಪ್ರೋತ್ಸಾಹ ಇದೆ. ಪ್ರೀತಿ ಜೀವನದ ಮೊದಲ ಪುಟ, ಸಾವು ಜೀವನದ ಕೊನೆ ಪುಟ. ಪ್ರೀತಿ ಜೀವನದ ಮೊದಲ ಪುಟ, ಸಾವು ಜೀವನದ ಕೊನೆ ಪುಟ. ಇವೆರಡರ ಮಧ್ಯೆ ಒಂದು.